ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಪ್ರತಿ ತಿಂಗಳು ಕೂಡ ಈ ಸುದ್ದಿ ಬರ್ತಾ ಇರುತ್ತೆ. ಈ ಸಲ ಯಾವ ರೀತಿ ಇದೆ, ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಹಾಗೆ ಇದರಿಂದ ಯಾವ ಷೇರುಗಳಿಗೆ ಲಾಭ ಆಗುತ್ತೆ, ಯಾವ ಷೇರುಗಳನ್ನ ನಾವು ಸ್ಟಡಿ ಮಾಡಬಹುದು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಟ್ಟಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನ್ಯೂಸ್ ಬಂದು ಆಂಫಿ ಡೇಟಾಗೆ ಸಂಬಂಧಪಟ್ಟಂತೆ. ಆಂಫಿ ಅಂದ್ರೆ Association of Mutual Funds in India, mutual fund investment ಗೆ ಸಂಬಂಧಪಟ್ಟಂತ ಅಸೋಸಿಯೇಷನ್. ಇದು ಪ್ರತಿ ತಿಂಗಳು ಕೂಡ ಈಕ್ವಿಟಿ ಇನ್ಫ್ಲೋ ಹಾಗೆ ಮ್ಯೂಚುವಲ್ ಫಂಡ್ ಇನ್ಫ್ಲೋ ಬಗ್ಗೆ ಡೇಟಾ ರಿಲೀಸ್ ಮಾಡ್ತಾ ಇರುತ್ತೆ. ಇವತ್ತು ಕೂಡ ಅದೇ ರೀತಿಯ ಡೇಟಾನ ರಿಲೀಸ್ ಮಾಡಿದೆ. ಅದ್ರ ಬಗ್ಗೆ ಒಂದಷ್ಟು ವಿಷಯನ ತಿಳ್ಕೊಳ್ಳೋಣ. ಗೆಳೆಯರಿ, ನೋಡಬಹುದು, Equity fund inflows fall 22% to hit one year low of ₹19,013 crore in May, AMFI data. ಇವತ್ತೇ ರಿಲೀಸ್ ಆಗಿರುವಂತಹ ಡೇಟಾ ಇದು. Especially equity fund inflow down ಆಗಿದೆ. ಅದರಲ್ಲೂ 22% ಡೌನ್ ಆಗಿದೆ ಮೇನಲ್ಲಿ. ಆಕ್ಚುಲಿ ಮೇನಲ್ಲಿ ಮಾರ್ಕೆಟ್ ಒಂದಷ್ಟು ರಿಕವರಿಯನ್ನ ಮಾಡ್ತು, ಬಟ್ ಸ್ಟಿಲ್ ಡೌನ್ ಆಗಿದೆ ಅಂತಂದ್ರೆ ಇನ್ವೆಸ್ಟರ್ಸ್ ಯಾವಾಗ ಒಂದಷ್ಟು ರಿಕವರ್ ಆಯ್ತೋ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ ಇನ್ವೆಸ್ಟ್ಮೆಂಟ್ ಅನ್ನ, ಎಸ್ಪೆಷಲಿ ಈಕ್ವಿಟಿ ಫಂಡ್ ಮೂಲಕ ಬರ್ತಿದ್ದಂತ flow. Actually as a long term investor ನೀವು ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ರೆ ಸ್ಟಾಪ್ ಮಾಡದೆ 5 ವರ್ಷ, 10 ವರ್ಷ, 15 ವರ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಹೋಗ್ಬೇಕು. ಆಗ ಮಾತ್ರ ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗೋದು. ಬಟ್ ತುಂಬಾ ಜನ ಈ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ಸಾಕ್ಷಿನೇ ಕಳೆದ ತಿಂಗಳ ಡೇಟಾ ಅಂತಾನೆ ಹೇಳ್ಬೋದು. ಹಾಗಂತ ಎಲ್ಲರೂ ಅದೇ ಕಾರಣಕ್ಕೆ ಮಾರ್ಕೆಟ್ ಇಂದ ದೂರ ಹೋಗಿರ್ತಾರೆ ಅಂತ ಏನಲ್ಲ, ಹಲವಾರು ಕಾರಣ ಇರಬಹುದು. ಎಸ್ಪೆಷಲಿ ಲಾಸ್ಟ್ ಸೆಪ್ಟೆಂಬರ್ ಇಂದ ಕೂಡ ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲಿ ಇತ್ತು. ಏಪ್ರಿಲ್ ಮೇ ನಲ್ಲಿ ಒಂದಷ್ಟು ರಿಕವರಿ ಆಯ್ತು. ಇನ್ನು ಪೂರ್ತಿ ರಿಕವರ್ ಆಗದೆ ಇರಬಹುದು, ಬಟ್ ಮೆಜಾರಿಟಿ ರಿಕವರ್ ಆಗಿದೆ. ಆ ರಿಕವರಿಯನ್ನ ಬಳಸ್ಕೊಂಡು ಒಂದಷ್ಟು ಜನ ಎಕ್ಸಿಟ್ ಕೂಡ ಆಗಿರ್ಬೋದು. ಜೊತೆಗೆ ಒಂದಷ್ಟು ಜನ SIP ಅಥವಾ ಈಕ್ವಿಟಿ ಫಂಡ್ ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಂತದನ್ನ ಸ್ಟಾಪ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಎಲ್ಲಾ ಕಡೆ ಇದೇ ರೀತಿ ಡೌನ್ ಇದೆಯಾ? ಖಂಡಿತ ಹಾಗೇನಿಲ್ಲ. ಇಲ್ಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಗೆ ಬರ್ತಿದ್ದಂತ ಒಂದಷ್ಟು ಇನ್ಫ್ಲೋ ಕಡಿಮೆ ಆಗಿದೆ, ನಿಯರ್ಲಿ 22% ಅಷ್ಟು. ಬಟ್ ಬೇರೆ ಕಡೆ ಬರ್ತಿದ್ದಂತ ಇನ್ಫ್ಲೋ ಜಾಸ್ತಿನೇ ಆಗಿದೆ. ಜೊತೆಗೆ over all asset under management ಕೂಡ ಗ್ರೋ ಆಗಿದೆ, ನೋಡಬಹುದು. However, thanks to mark to market gains in equities, the overall net assets under management AUM of the mutual fund industry rose to ₹72.2 lakh crore. 72.2 lakh ಕೋಟಿಯನ್ನ ದಾಟಿದೆ overall assets under management for the first time, against 69.99 lakh crore in April. April ಅಲ್ಲಿ 69.99 ಲಕ್ಷ ಕೋಟಿ ಇದ್ದದ್ದು ಈಗ 72.2 ಲಕ್ಷ ಕೋಟಿಗೆ ಅಪ್ ಆಗಿದೆ. ಅಂದ್ರೆ 2 ಲಕ್ಷ ಕೋಟಿಗಿಂತ ಜಾಸ್ತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಬಂದಿದೆ. ಅಂದ್ರೆ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ. ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ನ ಸೈಜ್ ಕೂಡ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ, ನೋಡಬಹುದು. ಹಾಗೆ ಓವರ್ ಆಲ್ Fund industry saw net inflows of ₹29,108 crore in May. 29,108 ಕೋಟಿ ನೆಟ್ ಇನ್ಫ್ಲೋಸ್ ಬಂದಿದೆ ಮೇ ತಿಂಗಳಲ್ಲಿ. ಬಿಗ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು. 70 ಲಕ್ಷ ಕೋಟಿಯನ್ನ ದಾಟುತ್ತೆ SIP inflows ಅಂದ್ರೆ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಮಾರ್ಕೆಟ್ಗೆ ಬರ್ತಾ ಇದೆ. ತುಂಬಾ ಜನ ಇದರಲ್ಲಿ ಇಂಟ್ರೆಸ್ಟ್ ಅನ್ನು ತೋರಿಸ್ತಿದ್ದಾರೆ. ಜೊತೆಗೆ ಇನ್ವೆಸ್ಟ್ಮೆಂಟ್ ನ ಇಂಪಾರ್ಟೆನ್ಸ್ ಜನರಿಗೆ ಗೊತ್ತಾಗ್ತಾ ಇದೆ. ಇದು ಖಂಡಿತ ನಮ್ಮ ಭಾರತದ ಭವಿಷ್ಯವನ್ನ ಬದಲಾಯಿಸೋದ್ರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ಮಾರ್ಕೆಟ್ಗೆ ಬರೋ ಎಲ್ಲರೂ ಕೂಡ ಏನು ಡೈರೆಕ್ಟ್ ಸ್ಟಾಕ್ ಅಲ್ಲೇ ಇನ್ವೆಸ್ಟ್ ಮಾಡೋದಿಲ್ಲ. ಜೊತೆಗೆ ಬರೋ ಎಲ್ಲರೂ ಕೂಡ ಅರ್ಧದಲ್ಲೇ ಎಕ್ಸಿಟ್ ಆಗೋದಿಲ್ಲ. ಅಟ್ಲೀಸ್ಟ್ 25, 30, 40% ಆದ್ರೂ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ತಾರೆ. ಆ ಸಸ್ಟೈನ್ ಆದವರು ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ತಮ್ಮ ಫ್ಯೂಚರ್ ಜನರೇಷನ್ಸ್ ಅನ್ನು ಕೂಡ ಮಾರ್ಕೆಟ್ ಅಲ್ಲಿ ಎಷ್ಟು ಅವಕಾಶಗಳಿದ್ದಾವೆ ಅನ್ನೋದನ್ನ ತಿಳಿಸ್ಕೊಟ್ಟು ಹೋಗ್ತಾರೆ. ಇದು ಓವರ್ ಆಲ್ ನೆಕ್ಸ್ಟ್ ಜನರೇಷನ್ಸ್ ಅನ್ನು ಕೂಡ ಮಾರ್ಕೆಟ್ ಕಡೆ ಮುಖ ಮಾಡುವ ಹಾಗೆ ಮಾಡುತ್ತೆ. ಹಾಗೆ ಮ್ಯೂಚುವಲ್ ಫಂಡ್ ಇನ್ಫ್ಲೋ ಎಸ್ಪೆಷಲಿ ನೋಡಬಹುದು. Meanwhile, the monthly inflow into mutual funds through the systematic investment plan, SIP ಮೂಲಕ ಬರುವಂತ ಮ್ಯೂಚುವಲ್ ಫಂಡ್ ಇನ್ಫ್ಲೋ ಏನಿದೆ, ಇದು ನೋಡಬಹುದು, rose by 0.21%. ಕಡಿಮೆ ಆಗಿಲ್ಲ ಇಲ್ಲಿ, 0.21% ಇರ್ಬೋದು, ಬಟ್ ಅಪ್ ಆಗಿದೆ. ನೋಡಬಹುದು, fresh high of ₹26,688 crore in May. 26,688 ಕೋಟಿಯನ್ನ ತಲುಪಿದೆ ಈ ತಿಂಗಳಲ್ಲಿ. ಹಿಂದಿನ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳಲ್ಲೂ ಕೂಡ ಆಲ್ಮೋಸ್ಟ್ ಇದೇ ರೇಂಜ್ ಅಲ್ಲಿ ಇತ್ತು. ಜಸ್ಟ್ 0.21% ಅಪ್ ಆಗಿದೆ ಅಷ್ಟೇ. Equity mutual fund net inflows ಅಲ್ಲಿ ಮಾತ್ರ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ SIPs ನಲ್ಲಿ ಯಾವುದೇ ರೀತಿಯ ಡೌನ್ ಫಾಲ್ ಇಲ್ಲ. ನೋಡಬಹುದು, equities mutual fund net inflow down ಆಗಿದೆ. ಹಾಗೆ ಎಲ್ಲೆಲ್ಲಿ ಡೌನ್ ಆಗಿದೆ ಅಥವಾ ಎಲ್ಲೆಲ್ಲಿ ಅಪ್ ಆಗಿದೆ ಅಂತ ನೋಡಿದ್ರೆ, ಮಲ್ಟಿ ಕ್ಯಾಪ್ ಫಂಡ್ಸ್ ಅಲ್ಲಿ ನೋಡಬಹುದು, ಅಪ್ ಆಗಿದೆ ಮೇ 2025 ಅಲ್ಲಿ. ಏಪ್ರಿಲ್ ಅಲ್ಲಿ 2552 ಕೋಟಿ ಇದ್ದ 2999 ಕೋಟಿ ಬಂದಿದೆ ಮೇನಲ್ಲಿ. ಹಾಗೆ ಲಾರ್ಜ್ ಕ್ಯಾಪ್ ಫಂಡ್ ಅಲ್ಲಿ ಡಿಕ್ಲೈನ್ ಆಗಿದೆ. ದೊಡ್ಡ ಮಟ್ಟದ ಡಿಕ್ಲೈನ್ ಅಂತಾನೆ ಹೇಳ್ಬೋದು. ಮೋರ್ ದನ್ 50% ಡಿಕ್ಲೈನ್ ಆಗಿದೆ. 2671 ಕೋಟಿ ಇತ್ತು ಏಪ್ರಿಲ್ ಅಲ್ಲಿ, ಈಗ 1250 ಕೋಟಿಗೆ ಇಳಿದಿದೆ. ಹಾಗೆ large and mid cap fund ಅಲ್ಲಿ ಸ್ಲೈಟ್ಲಿ ಗ್ರೋ ಆಗಿದೆ ಲಾಸ್ಟ್ ಮಂತ್ ಗೆ ಕಂಪೇರ್ ಮಾಡಿದ್ರೆ ನೋಡಬಹುದು. ಹಾಗೆ ಮಿಡ್ ಕ್ಯಾಪ್ ಫಂಡ್ ಅಲ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಕಳೆದ 4 ತಿಂಗಳಿಗೆ ಹೋಲಿಸಿದ್ರೆ ಈ ತಿಂಗಳಲ್ಲಿ ತುಂಬಾನೇ ಡೌನ್ ಇದೆ ಪರ್ಫಾರ್ಮೆನ್ಸ್, ಅಥವಾ ಬರ್ತಿರುವಂತಹ ಫಂಡ್ ಫ್ಲೋ ಕಡಿಮೆ ಆಗಿದೆ. ಹಾಗೆ ಸ್ಮಾಲ್ ಕ್ಯಾಪ್ ಫಂಡ್ ಅಲ್ಲಿ ಕೂಡ ಕಡಿಮೆ ಆಗಿದೆ ನೋಡಬಹುದು ಮೇನಲ್ಲಿ. ಇನ್ನು ಡಿವಿಡೆಂಡ್ ಈಲ್ಡ್ ಫಂಡ್ ಅಲ್ಲಿ ಮೈನಸ್ ಆಗಿದೆ, ತುಂಬಾ ಜನ ಡೈವೆಸ್ಟ್ ಮಾಡಿದ್ದಾರೆ. ಹಾಗೆ ವ್ಯಾಲ್ಯೂ ಫಂಡ್ ಅಥವಾ ಕಾಂಟ್ರಾ ಫಂಡ್ ಅಲ್ಲೂ ಕೂಡ ಮೈನಸ್ ಆಗಿದೆ. ಹಾಗೆ ಫೋಕಸ್ಡ್ ಫಂಡ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ, 885ರಿಂದ 947 ಅಪ್ ಆಗಿದೆ. ಸೆಕ್ಟೋರಲ್ ಥೆಮ್ಯಾಟಿಕ್ ಫಂಡ್ಸ್ ಅಲ್ಲಿ ಇಂಪ್ರೂವ್ ಆಗಿದೆ. ಎಸ್ಪೆಷಲಿ ನೋಡಬಹುದು, ಮಾರ್ಚ್ ಅಲ್ಲಿ ಬರೀ 170 ಕೋಟಿ ಇತ್ತು. ಆನಂತರ 2 ತಿಂಗಳಲ್ಲಿ ಒಳ್ಳೆ ಪ್ರಮಾಣದ ಅಪ್ ಆಗಿದೆ. ELSS ಅಲ್ಲಿ ಮೈನಸ್ ಆಗಿದೆ. ಫ್ಲೆಕ್ಸಿ ಕ್ಯಾಪ್ ಫಂಡ್ ಅಲ್ಲೂ ಕೂಡ ಡೌನ್ ಇದೆ. 5542 ಕೋಟಿಯಿಂದ 3841 ಕೋಟಿಗೆ ಇಳಿದಿದೆ. ಮೆಜಾರಿಟಿ ಫಂಡ್ಸ್ ಅಲ್ಲಿ ಡೌನ್ ಆಗಿದೆ ಇಕ್ವಿಟಿ ಫಂಡ್ಸ್ ಅಲ್ಲಿ. ಮಲ್ಟಿ ಕ್ಯಾಪ್ ಅಲ್ಲಿ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಲಾರ್ಜ್ ಅಂಡ್ ಮಿಡ್ ಕ್ಯಾಪ್ ಅಲ್ಲೂ ಕೂಡ ಸ್ಲೈಟ್ಲಿ ಅಪ್ ಆಗಿದೆ. ಇನ್ನೆಲ್ಲಾ ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಡೆಟ್ ಫಂಡ್ಸ್ ಫ್ಲೋಸ್ ಕೂಡ ನೋಡಬಹುದು. ಇಲ್ಲೇನಂತ ಪಾಸಿಟಿವ್ ಇಲ್ಲ, ಎಲ್ಲ ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಇನ್ನು ಗೋಲ್ಡ್ ETF ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಪ್ ಆಗಿದೆ ಪರ್ಫಾರ್ಮೆನ್ಸ್. 5.82 crore outflow ಆಗಿದೆ, 291.91 crore inflow ಬಂದಿದೆ. ಇನ್ನು ನಾವು ಮಂತ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, SIP contribution ವಿಚಾರಕ್ಕೆ ಬಂದ್ರೆ, ಎಸ್ಪೆಷಲಿ FY 24-25 ಅಲ್ಲಿ ನೋಡಬಹುದು, 2,89,352 ಕೋಟಿ ಇನ್ಫ್ಲೋ ಬಂದಿದೆ SIPs ಅಲ್ಲಿ. ಅದರಲ್ಲೂ ಹಿಂದಿನ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ನೋಡಬಹುದು, 16-17ರಲ್ಲಿ ಬರೀ 43 ಅಥವಾ 44,000 ಕೋಟಿ ಇದ್ದದ್ದು 2,89,000 ಕೋಟಿ ಆಗಿದೆ. ಜೊತೆಗೆ ಈ ವರ್ಷದಲ್ಲಿ ಜಸ್ಟ್ 2 ತಿಂಗಳಲ್ಲೇ ನೋಡಬಹುದು, 53,000 ಕೋಟಿ ಬಂದಿದೆ. ಏಪ್ರಿಲ್ ಅಲ್ಲಿ 26,632 ಕೋಟಿ ಬಂದಿತ್ತು. ಮೇನಲ್ಲಿ 26,688 ಕೋಟಿ ಬಂದಿದೆ. ಅಬೌವ್ 20,000 ಕ್ರೋರ್ಸ್ ಇದ್ದದ್ದು ಅಬೌವ್ 26,000 ಕ್ರೋರ್ ನೋಡ್ಲಿಕ್ಕೆ ಸಿಕ್ಕಿದೆ ಏಪ್ರಿಲ್ ಮೇನಲ್ಲಿ. ನೋಡೋಣ ಜೂನ್ ಅಲ್ಲಿ ಯಾವ ರೀತಿ ಇರುತ್ತೆ ಅಂತ. ಅಂದ್ರೆ ಇನ್ವೆಸ್ಟ್ಮೆಂಟ್ ಬಗೆಗಿನ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಜನರಿಗೆ. ಹಾಗೆ SIP counts ಕೂಡ ನೋಡಬಹುದು, ಇನ್ ಲ್ಯಾಕ್ಸ್ ಅಲ್ಲಿ ಇದೆ. ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಇದರಿಂದ ಖಂಡಿತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ನಮ್ಮ ಮಾರ್ಕೆಟ್ಗೆ. ಮೊನ್ನೆ ನಾನು ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಎಸ್ಪೆಷಲಿ ರಾಮದೇವ್ ಅಗರ್ವಾಲ್ ಅವರ ಒಂದು ಇಂಟರ್ವ್ಯೂನ. ಇದರಲ್ಲಿ ಇವ್ರನ್ನ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನೋಡ್ಬೋದು. "Who is stopping the market from falling?" Market ಬೀಳೋದನ್ನ ಯಾರು ತಡೀತಿದ್ದಾರೆ? ಯಾಕೆ ಬೀಳ್ತಾ ಇಲ್ಲ? ಬೇರ್ ಮಾರ್ಕೆಟ್ ಸಾಧ್ಯವಾದಷ್ಟು ಶಾರ್ಟ್ ಆಗ್ತಾ ಇದೆ ಯಾಕೆ ಅನ್ನುವಂತ ಮಾತನ್ನ ಕೇಳಿದರೆ, ಅದಕ್ಕೆ ಅಗರ್ವಾಲ್ ಅವರು ಹೇಳಿರೋದು ನೋಡಬಹುದು, "Resilience of Dalal Street to domestic inflows." Domestic level ಅಲ್ಲಿ ಏನ್ ಇನ್ಫ್ಲೋ ಬರ್ತಾ ಇದೆ, ಇದು ಬಿಗ್ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ. ಇದೇ ನಮ್ಮ ಮಾರ್ಕೆಟ್ ಅನ್ನ ಹೆಚ್ಚು ಬೀಳದೆ ಇರೋ ಹಾಗೆ ತಡೀತಾ ಇದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಇನ್ಫ್ಲೋ ಬರ್ತಾ ಇರೋದು ಕೂಡ ನಮ್ಮ ಮಾರ್ಕೆಟ್ಗೆ big positive. Actually, in case ಇಷ್ಟು ರೀತಿಯ ಇನ್ವೆಸ್ಟ್ಮೆಂಟ್ ಬರ್ತಾ ಇರ್ಲಿಲ್ಲ ಅಂತಂದಿದ್ರೆ, ಲಾಸ್ಟ್ 6-7 ಮಂತ್ಸ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಏನ್ ಬಂತು, 10-15% ಕರೆಕ್ಷನ್ ಆಯ್ತು. ಹಾಗೆ ಇಂಡಿವಿಜುವಲ್ ಸ್ಟಾಕ್ಗಳು 30, 40, 50, 60% ಕೂಡ ಬಿದ್ವು. ಬಟ್ ಇಷ್ಟು ಒಳ್ಳೆ ರೀತಿಯ ಇನ್ಫ್ಲೋ ಇಲ್ಲ ಅಂದಿದ್ರೆ ಆ ಡೌನ್ ಫಾಲ್ ಇನ್ನೂ ಜಾಸ್ತಿ ಇರುವಂತ ಚಾನ್ಸಸ್ ಇರ್ತಾ ಇತ್ತು. ಜೊತೆಗೆ ಆ ಡೌನ್ ಫಾಲ್ ಇನ್ನೂ ಒಂದಷ್ಟು ದಿನ ಕಂಟಿನ್ಯೂ ಆಗುವಂತ ಚಾನ್ಸಸ್ ಕೂಡ ಇರ್ತಾ ಇತ್ತು. ಅಂದ್ರೆ ಮಾರ್ಕೆಟ್ ಅನ್ನ ಬೀಳದೆ ಇರೋ ಹಾಗೆ ತಡೀತಿರೋರೆ ಪಬ್ಲಿಕ್ಸ್ ಅಂತ ಹೇಳ್ಬೋದು, ಥ್ರೂ ಇನ್ವೆಸ್ಟ್ಮೆಂಟ್. ಅದು ಮ್ಯೂಚುವಲ್ ಫಂಡ್ ಮೂಲಕ ಬರ್ಬೋದು ಅಥವಾ ಇಕ್ವಿಟಿ ಫಂಡ್ಸ್ ಮೂಲಕ ಬರ್ಬೋದು ಅಥವಾ ಡೈರೆಕ್ಟ್ ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಾಗ್ಬೋದು. ನೋಡಬಹುದು, "Since 2020, he noted, Indian investors have consistently stepped up buying. We are getting whatever $50 to $100 billion flows continuously." $50 ಇಂದ $100 ಬಿಲಿಯನ್ ವರೆಗೂ ಫ್ಲೋಸ್ ಬರ್ತಾ ಇದೆ. So whatever you sell, there is support. ಯಾರೇ ಸೆಲ್ ಮಾಡಿದ್ರು ಒಬ್ರಲ್ಲ ಒಬ್ರು ಬೈ ಮಾಡ್ತಾ ಇರ್ತಾರೆ. ಬೈ ಮಾಡೋಕೆ ಶಕ್ತಿಯನ್ನ ಕೊಟ್ಟಿದ್ದಾರೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗೆ ಜನ. ಹಾಗೆ ಓನರ್ಶಿಪ್ ಬಗ್ಗೆ ಕೂಡ ಹೇಳಿದ್ದಾರೆ, ನೋಡಬಹುದು. He broke down the ownership structure. Promoter block is about 50%. Promoter holding 50% as of now ನೋಡ್ಲಿಕ್ಕೆ ಕಾಣ್ತಾ ಇದೆ. FIIs 17% holding ಇಟ್ಟಿದ್ದಾರೆ. ಹಾಗೆ ರಿಮೈನಿಂಗ್ 33% ಏನಿದೆ, ಅದನ್ನ DIIs, retail plus institutions ಹೊಂದಿದ್ದಾರೆ ಅಂತ ಹೇಳ್ತಾರೆ. ಇಷ್ಟು ದೊಡ್ಡ ಮಟ್ಟದ ಹೋಲ್ಡಿಂಗ್ ಏನಿದೆ, ಇದೇ ಹೆಚ್ಚು ಡೌನ್ ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ FIIs options, they can go to Korea, China, Russia. FIIs ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಬಟ್ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ ಅಥವಾ ಇನ್ವೆಸ್ಟರ್ಸ್ ಆಚೆ ಹೋಗೋದು ಕಡಿಮೆ. ಹಾಗಾಗಿ ಇಲ್ಲಿ ಬೈಯಿಂಗ್ ಅನ್ನ ಮಾಡ್ತಿದ್ದಾರೆ. ಜೊತೆಗೆ ಇವರು ಇನ್ನೊಂದು ಇಂಪಾರ್ಟೆಂಟ್ ಮಾತನ್ನ ಹೇಳಿದ್ದಾರೆ, ನೋಡಬಹುದು. By 2047 promoters will be as low as 5 to 10%. 2047ರಷ್ಟರಲ್ಲಿ ಈಗೇನು 50% ಪ್ರಮೋಟರ್ ಹೋಲ್ಡಿಂಗ್ ಇದೆ, ಬಹುಶಃ ಅದು 5 to 10% ಇರ್ಬೋದು ಅಂತ ಹೇಳ್ತಿದ್ದಾರೆ. ಡೆವಲಪ್ಡ್ ಕಂಟ್ರಿ ಆಗೋದು ಪ್ರಮೋಟರ್ ಹೋಲ್ಡಿಂಗ್ ಅನ್ನ ರೆಡ್ಯೂಸ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಇದು ನಮಗೆ ಆಗುವಂತ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್. ಮಾರ್ಕೆಟ್ಸ್ ಅನ್ನ ನಾವೇ ಆಳ್ಬಹುದು. ಇಷ್ಟು ದಿನ ಎಸ್ಪೆಷಲಿ 2020ಕ್ಕೆ ಮುಂಚೆ FIIs ತುಂಬಾನೇ ಕಾಡ್ತಾ ಇದ್ರು. ಅವ್ರಿಗೆ ಬೇಕಾದಾಗ ಮಾರ್ಕೆಟ್ ನ ಬೀಳ್ಸೋರು, ಹಾಗೆ ಏರಿಸ್ಬೇಕು ಅನ್ಸಿದಾಗ ಏರ್ಸೋರು. ಬಟ್ ಈಗ ಹಂಗಿಲ್ಲ. ಅವ್ರು ಬೀಳಿಸ್ಬೇಕು ಅಂದ್ರೆ ಖಂಡಿತ 10-15%, 20% ಕರೆಕ್ಷನ್ ಮಾಡಬಹುದು. ಬಟ್ ಅದಕ್ಕಿಂತ ಜಾಸ್ತಿ ಮಾಡೋದು ಕಷ್ಟ. ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಇನ್ಫ್ಲೋ ನಮ್ಮ ಮಾರ್ಕೆಟ್ಗೆ ಬರ್ತಾ ಇದೆ. ಅದೇ ನಮ್ಮ ಮಾರ್ಕೆಟ್ ನ ಬೀಳದೆ ಇರೋ ತರ ಕಾಯ್ತಾ ಇರೋದು. ಹಾಗೆ ಇನ್ ಕೇಸ್ ನಿಮ್ಗೆ ಈ ಸೆಕ್ಟರ್ ಅಲ್ಲಿ ಇಷ್ಟು ದೊಡ್ಡ ಮಟ್ಟದ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ನಾವು ಯಾವ್ದಾದ್ರು ಪರ್ಟಿಕ್ಯುಲರ್ ಸ್ಟಾಕ್ಸ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಭವನ್ನ ಮಾಡಬಹುದಾ? ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ ಇನ್ಫ್ಲೋ ಬರ್ತಿರುವಂತಹ ಸೆಗ್ಮೆಂಟ್ಸ್ ಯಾವ್ದು? AUM, asset under management. ನೀವು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಅನ್ನ ಸ್ಟಡಿ ಮಾಡಿದ್ರೆ ಖಂಡಿತ ಇಲ್ಲಿ ಏನು ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ಅದರಲ್ಲೂ ನೋಡಬಹುದು ಯಾವ ರೀತಿ ಇದೆ ಅಂತ, ವರ್ಷದಿಂದ ವರ್ಷಕ್ಕೆ ಯಾವ ರೀತಿ ಬೆಳೀತಾ ಇದೆ ಅಂತ. ಈ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಬೆಳೆದ್ರೆ ಖಂಡಿತ ಮ್ಯೂಚುವಲ್ ಫಂಡ್ ಪ್ರೊವೈಡ್ ಮಾಡುವಂತ ಕಂಪನೀಸ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇದರಲ್ಲಂತೂ ಹಲವಾರು ಕಂಪನಿಗಳಿದಾವೆ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೇನೆ, ಹಲವಾರು ಕಂಪನೀಸ್ ಮ್ಯೂಚುವಲ್ ಫಂಡ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಅದರಲ್ಲಿ ಲಿಸ್ಟೆಡ್ ಎಂಟಿಟೀಸ್ ಕೂಡ ಇದ್ದಾವೆ. ನೀವು ಇಲ್ಲಿ ನೋಡಬಹುದು, UTI Asset Management Company listed stock, Aditya Birla Sun Life ಇದೆ, ನಿಪ್ಪಾನ್ ಲೈಫ್ ಇದೆ, Shriram Asset Management, Axis Mutual Funds, HDFC Asset Management Company. ಬಹುಶಃ ಆಕ್ಸಿಸ್ ಅನ್ಲಿಸ್ಟೆಡ್ ಕಂಪನಿ ಅನ್ಕೊಳ್ತೀನಿ. HDFC listed company. Interest ಇರೋರು ಸ್ಟಡಿ ಮಾಡಬಹುದು HDFC AMC ಅನ್ನ. ಜೊತೆಗೆ ಮಾರ್ಕೆಟ್ ಲೀಡರ್ ಕಂಪನಿ ಇದು. ನಿಪ್ಪಾನ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಆದಿತ್ಯ ಬಿರ್ಲಾ ಸನ್ ಲೈಫ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಪೊಟೆನ್ಶಿಯಲ್ ಅನ್ನ ಹೊಂದಿರುವಂತದ್ದು. UTI management, sorry, asset management company ಇದೆ. ಇದ್ರ ಜೊತೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್, ನಿನ್ನೆ ತಾನೇ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ಕವರ್ ಮಾಡಿದೆ. ಜಿಯೋ ಬ್ಲಾಕ್ ರಾಕ್ ಒಪ್ಪಂದ ಆಗಿದೆ, ಈಗಾಗಲೇ ಸೆಬಿಯಿಂದ ಅಪ್ರೂವಲ್ ಕೂಡ ಸಿಕ್ಕಿದೆ. ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಲಾಂಗ್ ಟರ್ಮ್ ಅಲ್ಲಿ ಇವುಗಳಲ್ಲಿ ಗ್ರೋತ್ ಪೊಟೆನ್ಶಿಯಲ್ ಇದೆ. ಜೊತೆಗೆ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಬರ್ತಾ ಇರೋದ್ರಿಂದ ಆಬ್ವಿಯಸ್ಲಿ ಕಂಪನಿಗಳು ಒಳ್ಳೆ ಲಾಭವನ್ನು ಮಾಡುವಂತ ಚಾನ್ಸಸ್ ಇರುತ್ತೆ. ಈ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ. ಈ ಹಿಂದೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಇನ್ನು ಅನ್ಲಿಸ್ಟೆಡ್ ಕಂಪನಿ ಸಾಕಷ್ಟು ಇದಾವೆ. ಬಟ್ ನಮಗೆ ಲಿಸ್ಟೆಡ್ ಸ್ಪೇಸ್ ಅಲ್ಲಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್, ಅದನ್ನ ಹೊರತುಪಡಿಸಿದ್ರೆ HDFC AMC, Nippon Life, UTI AMC ಇವುಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆಯ ಅವಕಾಶ ಅಂತೂ ಈ ಷೇರುಗಳಲ್ಲಿ ಇದೆ ಲಾಂಗ್ ಟರ್ಮ್ ಅಲ್ಲಿ. ಈಗ ಇನ್ವೆಸ್ಟ್ ಮಾಡಿ ನೆಕ್ಸ್ಟ್ ಮಂತ್ ರಿಟರ್ನ್ಸ್ ಬೇಕು ಅಂದ್ರೆ ಆಗೋದಿಲ್ಲ. 5 years, 10 years, 15 years ಈ ರೀತಿ ಹೋಲ್ಡಿಂಗ್ ಮಾಡುವಂತ ಕೆಪಾಸಿಟಿ ಇದ್ರೆ ಖಂಡಿತ ಗ್ರೋತ್ಗೆ ತುಂಬಾನೇ ಒಳ್ಳೆ ಅವಕಾಶ ಇದೆ ಈ ಸೆಕ್ಟರ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಯಾವ್ದಾದ್ರು ಒಂದು ಎರಡು ಸ್ಟಾಕ್ ಅನ್ನ ಚೂಸ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ಆಗುತ್ತೆ. ಎಲ್ಲ ಶೇರ್ಗಳನ್ನು ಪೋರ್ಟ್ಫೋಲಿಯೋದಲ್ಲಿ ತುಂಬಿಕೊಳ್ಳೋದು ಖಂಡಿತ ಒಳ್ಳೆ ಡಿಸಿಷನ್ ಅಲ್ಲ. ಒಂದು ಅಥವಾ ಎರಡು ಸ್ಟಾಕ್ ಇದ್ರೆ ಸಾಕು. ಅದರಲ್ಲಿ ಎಸ್ಪೆಷಲಿ ಮಾರ್ಕೆಟ್ ಲೀಡರ್ಸ್ ಇದ್ರೆ ಇನ್ನೂ ಒಳ್ಳೇದು, ರಿಸ್ಕ್ ಕಡಿಮೆ ಇರುತ್ತೆ ನಮಗೆ. ಸರಿ ಗೆಳೆಯರೇ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.